ಶ್ರೀ ಜೇಷ್ಠಾದೇವಿ ನೀಲಾದೇವಿ ಸಮೇತ ಶ್ರೀ ಶನೇಶ್ವರ ಸ್ವಾಮಿರವರ ಕಲ್ಯಾಣೋತ್ಸವ ವಕ್ಕಲೇರಿ ಹೋಬಳಿಯ ಪಾರ್ಶ್ವಗಾನಹಳ್ಳಿಯಲ್ಲಿ ನೆಲೆಸಿರುವಂತಹ ಶ್ರೀ ಜೇಷ್ಠಾದೇವಿ ನೀಲಾದೇವಿ ಸಮೇತ ಶ್ರೀ ಶನೇಶ್ವರ ಸ್ವಾಮಿ ದೇವರಿಗೆ ಶ್ರಾವಣ ಮಾಸದ ಕಡೆಯ ಶನಿವಾರದ ಪ್ರಯುಕ್ತ ಕಲ್ಯಾಣೋತ್ಸವ ಮತ್ತು ವಿಶೇಷ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಆದ ಕಾರಣ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಲು ಸಮಿತಿಯವರು ಕೋರಿದರು.
ಈ ಕಡೆ ಬಾ.
ಏನ್ ಮಾಡ್ತಾ ಇದ್ಯಾ?
ಮಂಜಣ್ಣವ್ರೆ, ಮಂಗಳಾರತಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಾಲಯ, ಪಾರ್ಶ್ವಗಾನಹಳ್ಳಿ ಕ್ರಾಸ್, ಪಾರ್ಶ್ವಗಾನಹಳ್ಳಿ. ಶಾಂತಮೂರ್ತಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 5ನೇ ಶ್ರಾವಣ ಪ್ರಯುಕ್ತ, ಅಂದರೆ ಕೊನೆ ಶ್ರಾವಣ ಶನಿವಾರ ಪ್ರಯುಕ್ತ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮತ್ತು ವಿಶೇಷವಾಗಿ ಅಂತ ಕಲ್ಯಾಣೋತ್ಸವ ಸ್ವಾಮಿಗೆ, ಮತ್ತು ಹೋಮಗಳು, ನವಗ್ರಹ ಹೋಮ, ಪ್ರಧಾನ ಶನೇಶ್ವರ ಹೋಮ, ಇದೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ ವಿಶೇಷವಾದಂಥ. ಎಲ್ಲ ಪ್ರತಿ ವರ್ಷ ಇವಾಗ
ವರ್ಷ ವರ್ಷ ಅಂತೇಳು.
ಎಷ್ಟನೇ ವರ್ಷ?
2000 ಇದು 5ನೇ ವರ್ಷದ ಕಲ್ಯಾಣೋತ್ಸವ ಕಾರ್ಯಕ್ರಮ.
ಕಲ್ಯಾಣೋತ್ಸವ
ಕಲ್ಯಾಣೋತ್ಸವ ಪ್ರತಿ ಶ್ರಾವಣ ಶನಿವಾರದ ಕೊನೆಯ ವಾರ ಯಾವಾಗಲೂ ಪ್ರತಿ ವರ್ಷ ಕಲ್ಯಾಣೋತ್ಸವ ಕಾರ್ಯಕ್ರಮ ಇರ್ತದೆ ಭಕ್ತಾದಿಗಳಿಂದ. ಎಲ್ಲ
ಎಷ್ಟದ ಕಲ್ಯಾಣ?
1910ನೇ ಇಸ್ವಿನಿಂದ ಮಾಡ್ತಾ ಇದ್ದೀವಿ ಅಂತ.
ನೀವು ಇರಿ, ನೀವು ಮಾತಾಡಿ ಮತ್ತೆ ನಿಮ್ಮ ಅಲ್ಲ, ಎಷ್ಟನೇ ವರ್ಷ ಕಲ್ಯಾಣೋತ್ಸವ ಇಲ್ಲಿ ಮಾಡಿ?
ಇದು ಕಲ್ಯಾಣೋತ್ಸವ 5ನೇ ವರ್ಷದ ಕಲ್ಯಾಣೋತ್ಸವ. ಈ ಸ್ವಾಮಿ ಸನ್ನಿಧಿಯಲ್ಲಿ 5ನೇ ವರ್ಷದ ಕಲ್ಯಾಣೋತ್ಸವ.
ಇದೆ ಯಾರು ಗೆಸ್ಟ್ಗಳು ಯಾರಾದರೂ ಬರ್ತಾರೆ?
ಆ ಗೆಸ್ಟ್ಗಳು ನಮಗೆ CMR ಶ್ರೀನಾಥಣ್ಣವರು ಬರ್ತಾರೆ, Devaraj sir, IPS Devaraj sir, DCP ಅವರು ಬರ್ತಾರೆ, ಹೇಳಿದ್ದೀವಿ, ಇನ್ನು ಬರ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಜೊತೆಗೆ SLM Narayana Swamy ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿನ ಹೆಸರು ವಕೀಲರು SLN ವಕೀಲರು ಅವರು ಬರ್ತಾರೆ.
SL ಅಂತ ಹೇಳಿ, SLN.
ನಾಗರಾಜನವರು, ಫ್ಲವರ್ ಸರ್ ನಾಗರಾಜನವರು ಬರ್ತಾರೆ. ಆಮೇಲೆ ಅಶ್ವಥ್, ನಮ್ಮ ಇವರು ಗ್ರಾಮ ಪಂಚಾಯತಿ ಸದಸ್ಯರು ಅಶ್ವಥ್ ರಾಮರು, ಶ್ರೀನಿವಾಸರು, ಆಮೇಲೆ PDO
PDO
Ravi,
Ravi ಅವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬರ್ತಾರೆ.
ಅಧ್ಯಕ್ಷರು,
ಎಲ್ಲರಿಗೂ
ಇದೇ ಕೋಲಾರ.
ಎಷ್ಟು ಜನ ಸೇರ್ಬೋದು ನಾಳೆ?
ಕೋಲಾರವರು, ಆಮೇಲೆ PVC ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಎ ಕೃಷ್ಣಪ್ಪನವರು, ಆಮೇಲೆ ಕಲಾವಿದ ಕೃಷ್ಣಣ್ಣವರು ಎಲ್ಲರೂ ಬರ್ತಾರೆ.
ಕೃಷ್ಣಪ್ಪ.
ಎಲ್ಲರೂ ನಾಳೆ ಬೆಳಗ್ಗೆ 5:30ಗೆ ಆರಂಭ ಆಗುತ್ತೆ.
ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಆರಂಭ ಆಗುತ್ತೆ ಪೂಜೆ?
ಮತ್ತೆ 10 ಗಂಟೆ ಅಷ್ಟೊತ್ತಿಗೆ ಮಹಾಮಂಗಳಾರತಿ, ಕಲ್ಯಾಣೋತ್ಸವ ಕಾರ್ಯಕ್ರಮಗಳೆಲ್ಲ ಆಗಿ 10 ಗಂಟೆಗೆ ಮಹಾಮಂಗಳಾರತಿ ಇಟ್ಕೊಂಡಿದ್ದೀವಿ. ಇವತ್ತು ಸಂಜೆ ಅಂದ್ರೆ 22ನೇ ತಾರೀಕು ಸಂಜೆ 5 ಗಂಟೆಗೆ ಹೋಮ ಕಾರ್ಯಕ್ರಮಗಳು ಎಲ್ಲಾನು ಪೂಜಾ ಕಾರ್ಯಕ್ರಮಗಳು ಶುರುವಾಗ್ತವೆ. ನಮ್ಮ ಪ್ರಧಾನ ಆಗಮಿಕರು ಪವನ್ ಶಾಸ್ತ್ರಿ ಅವರಿಂದ ಎಲ್ಲ ಪೂಜಾ ಕಾರ್ಯಕ್ರಮ ಶುರುವಾಗ್ತವೆ ಇವತ್ತು ಸಂಜೆ 5 ಗಂಟೆಗೆ.
ಎಷ್ಟು ಜನ ಸೇರ್ಬೋದು?
ಸುಮಾರು ಒಂದು 1000 2000 ಜನ ನಿರೀಕ್ಷೆಯಲ್ಲಿದ್ದೀವಿ. ಪ್ರತಿ ವರ್ಷ 1000 1500 ಜನ ಬಂದು ಸ್ವಾಮಿ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಅನ್ನ ಸಂತರ್ಪಣೆ.
ಅನ್ನ ಸಂತರ್ಪಣೆ ನಮ್ಮ ಇವರು ಒಕ್ಲೆ ವೀರೇಶ್ ಅಂದ್ಬಿಟ್ಟು ಓಬಟ್ಟಿಯವರು, ವೀರೇಶ್ ಮತ್ತೆ ನಾರಾಯಣ ಸ್ವಾಮಿ ಅವರು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ದಾರೆ. ಜೊತೆಗೆ ಆಮೇಲೆ ದೇವರಿಗೆ ಅಲಂಕಾರ ಬಂದು ಶ್ರೀನಿವಾಸ್ ಅವರು ಅಂತ ನವನೀತ ಅಲಂಕಾರ ಅಂದ್ರೆ ಬೆಣ್ಣೆ ಅಲಂಕಾರ ಅವರು ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ವರ್ಷ ವರ್ಷ ಉಚಿತವಾಗಿ ಅಡಿಗೆ ಕಾರ್ಯಕ್ರಮಗಳನ್ನ ಮೋಹನ್ ಮತ್ತೆ ಮುರಳಿ ಅಂತ ಪಾರ್ಶ್ವನಹಳ್ಳಿ ಇವರು ಭಟ್ರು, ಅವರೇ ಯಾವಾಗಲೂ ವರ್ಷ ವರ್ಷ ಪ್ರತಿ ವರ್ಷ ಅವರೇ ಮಾಡ್ಕೊಡ್ತಾರೆ.
ನೀವು ಬಂದ್ಬಿಟ್ಟು ನೀವು ಈ ಕಡೆ ಆರಾಮಾಗಿ ನಿಂತ್ಕೊಳ್ಳಿ.
ಮಾತಾಡಿ.
ನನ್ನ ಹೆಸರು ನಾರಾಯಣಪ್ಪ ಅಂತೇಳಿ. ಒಂದು ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಪಾರ್ಶ್ವನಹಳ್ಳಿ ಗ್ರಾಮದಲ್ಲಿ 1910ನೇ ಇಸ್ವಿಯಲ್ಲಿ ನಮ್ಮ 10ನೇ ಇಸ್ವಿಯಿಂದ ನಾವು ಇಲ್ಲಿ ಸುಮಾರು 1908, 9, 8ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ ಸ್ವಾಮಿ ಶನೀಶ್ವರ ಸ್ವಾಮಿಯನ್ನು. ಅವತ್ತಿಂದ ನಾವು ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಈ ನಮ್ಮ ಗ್ರಾಮಸ್ಥರು ಎಲ್ಲನೂ ನಾವು ಈ ಪೂಜೆ ಕಾರ್ಯಕ್ರಮಗಳನ್ನ ವರ್ಷ ವರ್ಷ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ.
1998.
ವರ್ಷ ವರ್ಷವೂ ಸ್ವಾಮಿಗೆ ಯಾವುದೇ ತೊಂದರೆ, ಯಾವುದೇ ಮತ್ತು ಗಲಾಟೆ ಕಲಾಪಗಳೇನು ಇಲ್ಲದೆ, ಅಡ್ಡಿ ಆತಂಕಗಳು ಏನೂ ಇಲ್ಲದೆ, ಯಾವುದೇ ರೀತಿಯ ಸುತ್ತಮುತ್ತಲು ಗ್ರಾಮಸ್ಥರು ಬಂದು ದೂರ ದೂರದಿಂದಲೂ ಬಂದು ಬೆಂಗಳೂರು ಮತ್ತು ಬಂಗಾರಪೇಟೆ, ಶ್ರೀನಿವಾಸಪುರ ಮತ್ತು ಬಂಗಾರಪೇಟೆ, ಈ ಕಡೆ ಕುಪ್ಪಮ್ಮು, ಈ ಕಡೆಯಿಂದ ಎಲ್ಲ ಕಡೆಯಿಂದಲೂ ಬಂದು ಗ್ರಾಮಸ್ಥರು, ಪ್ರಜೆಗಳು ಬಂದು ಇಲ್ಲಿ ಭಕ್ತಾದಿಗಳು ಬಂದು ಸ್ವಾಮಿಗೆ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಅಡ್ಡಿ ಆತ. ಶ್ರೀನಿವಾಸಪುರ, ಈ ಕಡೆ ಕುಪ್ಪಮಿಂದ ಬರ್ತಾರೆ ಭಕ್ತಾದಿ.
ಯಾವುದೇ ತೊಂದರೆ, ಯಾವುದೇ ಗಲಾಟೆ, ಯಾವುದೇ ಒಂದು ಸಮಸ್ಯೆಗಳಿಂದ ನಡ್ಕೊಂಡು ಹೋಗ್ತಾ ಇದೆ. ಅದರಂತೆಯೇ ಈ ವರ್ಷವೂ ನಾವು ಈ ಕಾರ್ಯಕ್ರಮವನ್ನು ಸ್ವಾಮಿಯ ಕಲ್ಯಾಣೋತ್ಸವವನ್ನು ಲೋಕ ಕಲ್ಯಾಣಕ್ಕಾಗಿ, ಇದು ಮಾನವ ಹಿತಕ್ಕಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ಎಲ್ಲ ಭಕ್ತಾದಿಗಳು ನಮ್ಮ ಜಿಲ್ಲೆಯ ಅಂತಲ್ಲ, ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಸಾರ್ವಜನಿಕ ಭಕ್ತರಿಗೂ ಇಲ್ಲಿ ಆಗಮನ ಇದೆ. ಭಕ್ತರಿಗೆ ಇಲ್ಲಿ ಭಗವಂತನು ಒಳ್ಳೆಯದನ್ನು ಮಾಡ್ತಾ ಇದ್ದಾನೆ. ಇದಕ್ಕಾಗಿ ಯಾವುದೇ ಒಂದು ಇದನ್ನು ನಾವು ವ್ಯಕ್ತಪಡಿಸ್ತಾ ಇಲ್ಲ. ಯಾವುದೇ ಒಂದು ಜನಗಳಿಂದ ಇದು ಬಾಚಿಕೊಳ್ಳೋದಾಗ್ಲಿ, ಇಲ್ಲ ಜನಗಳಿಂದ ಹಣ ಅಂತಸ್ತುಗಳನ್ನು ಕೇಳೋದಾಗ್ಲಿ ಯಾವುದೂ ಇಲ್ಲ. ನಮ್ಮ ಭಕ್ತರು ಬರ್ತಾರೆ, ಅವರವರ ಒಂದು ಕೋರಿಕೆಗಳನ್ನು ಅವರನ್ನು ನೆರವೇರಿಸಿಕೊಂಡು ಅವರು ಭಗವಂತನ ಸೇವೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಸ್ವಾಮಿ.